ಈ ಲೆಗಿನ್ಸ್ ತೌಸಂಡ್ ರುಪೀಸ್ ಪರ್ಚೇಸ್ ಮಾಡಿದ್ರೆ ಈ ಲೆಗಿನ್ಸ್ ಫ್ರೀ ಇದೆ ಸರ್ ಅವ್ರಿಗೆ.
ಅವ್ರಿಗೆ ಅಂದರೆ
ಅವ್ರಿಗೆ I D card ತೋರಿಸ್ಬೇಕು ಸರ್, ನಾವು ಕಾಲೇಜ್ ಹುಡುಗಿಯರ್ ಅಂತೇಳಿ.
ಹಾಂ ಹಾಂ ಹಾಂ
ಅವರಿಗೆ ಒನ್ ತೌಸಂಡ್ ಪರ್ಚೇಸ್ ಮಾಡಿದ್ರೆ ಈ ಲೆಗಿನ್ಸ್ ಫ್ರೀ ಇದೆ ಸರ್ ಇದು.
super madam, super.
Two piece set ಬರುತ್ತೆ sir.
Two piece set.
Pant, ಹಾಂ ಪ್ಯಾಂಟು ಟಾಪು ಬರುತ್ತೆ ಸರ್ ಇದು.
Okay okay.
ಹಾಂ, ಇದು ತೌಸಂಡ್ಗೆ ತ್ರೀ ಸೆಟ್ ಕೊಡ್ತಾ ಇರೋದ್ರು ಸರ್ ನಾವು.
ಎಷ್ಟು madam?
Three three set sir.
ಮೂರು ಸೆಟ್ಟು.
One, ಹಾಂ ಸರ್, ಒನ್ two three sir, three.
ಹಾಂ, Three ತೌಸಂಡ್ಗೆ.
ಇದು ತೌಸಂಡ್ಗೆ ತ್ರೀ ಇದೆ ಸರ್ ಇದು.
ಓಕೆ
ಕ್ವಾಲಿಟಿನೂ ಚೆನ್ನಾಗಿದೆ ಸರ್, ಕಲರ್ಸ್ ಇದೆ ಸರ್ ಇದರಲ್ಲಿ.
ಓಕೆ,
ನೋಡಿ ಸರ್, ಇದು ಸ್ಮೂತ್ ಇದೆ. ಇಲ್ಲಿ ನೋಡಿ ಲೆಂತ್ ನೋಡಿ ಸರ್, ಇದು ಮೀಡಿಯಂ ಸೈಜು.
ಸೂಪರ್. Okay, ಮೀಡಿಯಮ್ ಎಷ್ಟು ದೊಡ್ಡ ಲೆಂತ್ ಇದೆ?
length ನೋಡಿ ಸರ್, ಇಷ್ಟೊಂದಿದೆ ಮೀಡಿಯಂ. ಹಾಂ, ಮೀಡಿಯಂ ಚೆನ್ನಾಗಿದೆ ಸರ್.
ಫ್ಯಾಬ್ರಿಕ್ ಕ್ವಾಲಿಟಿ ಹಾಂ ಓಕೆ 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 ತೌಸಂಡ್ಗೆ ತ್ರೀ.
ಮೂವಿ ಮುಟ್ ನೋಡಿ ಸರ್, ಸ್ಮೂತಾಗಿ. ಹಾಂ, ಇದು ಪ್ಯಾಂಟ್ ಬರುತ್ತೆ ನೋಡಿ ಸರ್ ಇದು.
ಓಕೆ, ಪ್ರೈಸ್ ಇದು ಸೈಜಸ್ಸು?
ಇದು ಎಮ್ ಸೈಜ್ ಇದೆ ಸರ್, ಎಮ್ ಇಂದ ಡಬಲ್ ಎಕ್ಸ್ ಎಲ್ ವರೆಗೂ ಸಿಗುತ್ತೆ ಸರ್.
ಓಕೆ, ಪಾಕೆಟ್ ಇದೆಯಾ ಇದರಲ್ಲಿ?
ಎಮ್, ಹಾಂ, ಪಾಕೆಟು ಇಲ್ಲ ಸರ್, ಪಾಕೆಟ್ ಬರೋದಿಲ್ಲ.
ಪಾಕೆಟ್ ಇಲ್ಲ. ಓಕೆ, three set.
ಥೌಸಂಡ್ಗೆ ತ್ರೀ ಇದೆ ನೋಡಿ ಸರ್ ಇದು, Three shirt.
Pant ಮೂರು ಕೊಡ್ತೀರಿ, ಮೂರು ಟಾಪ್ ಕೊಡ್ತೀರಿ.
ಹಾಂ, ಪ್ಯಾಂಟ್ ಮೂರು ಟಾಪ್ ಮೂರು ಸರ್, ಅಂದರೆ ತ್ರೀ Shirt sir.
ಸೂಪರ್.
ಥೌಸಂಡ್ಗೆ ತ್ರೀ ಶರ್ಟ್, ತ್ರೀ ಶರ್ಟ್.
ಓಕೆ, ಅದೇ ಅದೇ ತೌಸಂಡ್ಗೆ ತ್ರೀ.
ಇಲ್ಲ ನೋಡಿ ಸರ್, ಕಲರ್ಸ್ ಇದೆ, ಪ್ಯಾಂಟ್ ಇದೆ.
ಓಕೆ, ಎಮ್ ಹ್ಞೂ
ಡೇ ಯೂಸು ಮಾಡ್ಬೋದು ಸರ್, ಆಫೀಸ್ ವೇರು ಆಫೀಸ್ಗೆ ಹೋಗ್ತಾರಲ್ವಾ, ಅವಾಗೂ ಯೂಸ್ ಮಾಡ್ಬೋದು ಸರ್ ಇದು.
ಹೌದು. ಹ್ಞೂ ಹ್ಞೂ
ಇಷ್ಟೊಂದು ಕಲರ್ಸ್ ಇದೆ ನೋಡಿ ಸರ್ ಇದು.
ಓಕೆ, ತುಂಬ ಹ್ಞೂ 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 ಟೆನ್ ಕಲರ್ಸ್ ಬರುತ್ತೆ ಮೇಡಮ್.
ಟೆನ್ ಕಲರ್ಸ್ ಬರುತ್ತೆ ಸರ್ ಇದರಲ್ಲಿ, ಟೆನ್ ಕಲರ್ಸ್ ಬರುತ್ತೆ ಸರ್.
Super madam, super.
ಇದು ನೋಡಿ ಸರ್, ಕಲರ್ಸ್ ನೋಡಿ ಸರ್ ಇದು.
ತುಂಬ ಚೆನ್ನಾಗಿದೆ ಮೇಡಮ್. ಹ್ಞೂ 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 ಹ್ಞೂ
ಇನ್ನೂ ಕಡಿಮೆ ಇದೆ ಸರ್, ಕಲೆಕ್ಷನ್ಸ್ ಇದೆ, ಸ್ವಲ್ಪ ತೋರಿಸ್ತಾ ಇರೋದು ನಾನು, ವಿಡಿಯೋದಲ್ಲಿ ಕಡಿಮೆ ತೋರಿಸ್ತಾ ಇರೋದು ಸರ್.
ಹ್ಞೂ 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 ವಿಡಿಯೋದಲ್ಲಿ ಕಡಿಮೆ ತೋರಿಸ್ತಿದ್ದೀರಿ. ಹ್ಞೂ
ವಿಸಿಟ್ ಮಾಡಿ, ಕಲರ್ಸು ಚೆನ್ನಾಗಿದೆ ಸರ್, ಡಿಸೈನ್ಸು ಇದೆ ನೋಡಿ ಸರ್, ಇಷ್ಟೊಂದು ಕಲರ್ಸ್ ಇದೆ.
ಹ್ಞೂ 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 ಓಕೆ,
ಈ ಥೌಸಂಡ್ಗೆ ತ್ರೀ ಸೆಟ್ ಬರುತ್ತೆ ರೀ ಸರ್. ಟೂ ಪೀಸು ಥೌಸಂಡ್ಗೆ ತ್ರೀ, ಅಂದರೆ ಸೈಜ್ ಬಂದು ಎಮ್ ಇಂದ ಡಬಲ್ ಎಕ್ಸ್ ಎಲ್ ವರೆಗೂ ಬರುತ್ತೆ ರೀ ಸರ್.
ತ್ರೀ ಸೆಟ್ ಬರುತ್ತೆ, ಪರವಾಗಿಲ್ಲ. ಓಕೆ, ಬೇರೆ ಕಡೆ ಎಲ್ಲ ನಿಮ್ಗೆ ಏನಂದರೆ ಒಂದು ಸೆಟ್ಟೇ ಸಿಕ್ಸ್ ಹಂಡ್ರೆಡ್ ಇರುತ್ತೆ.
ಹೌದು ಸರ್, ನಾವು ಥೌಸಂಡ್ಗೆ ತ್ರೀ ಸೆಟ್ ಕೊಡ್ತಾ ಇರೋದು ಸರ್ ಇದು.
<laughs> ಹಾಂ, ಓಕೆ ಮೇಡಮ್ ಅವರೇ. Okay, next item madam.
ಹಾಂ sir, next two piece set ಇದೆ ಸರ್.
Two piece set ಇದೆಯಾ?
ಹಾಂ, ಟೂ ಪೀಸ್ ಸೆಟ್.
ಅದೇ ಇದೇ ಥರದ್ದು ಬೇರೆ ಟೂ ಪೀಸ್.
ಹಾಂ, ಇದೇ ಥರ ಬೇರೆದು ಬರುತ್ತೆ ಸರ್ ಅದು.
ಓಕೆ,
ಇಲ್ಲಿದೆ ನೋಡಿ ಸರ್, ಇದು ಸ್ವಲ್ಪ ಗ್ರ್ಯಾಂಡಾಗಿ ಬರುತ್ತೆ ಸರ್ ಇದು.
ಗ್ರ್ಯಾಂಡ್.
ಪಾರ್ಟಿ, ಹಾಂ ಪಾರ್ಟಿ ವೇರ್ ಥರ ಬರುತ್ತೆ.
ಓಕೆ, ಎಂಬ್ರಾಯ್ಡ್ರಿ ಎಲ್ಲ ಬರುತ್ತೆ.
ಹಾಂ, ಎಂಬ್ರಾಯ್ಡಿಂಗ್ ಎಲ್ಲ ಬರುತ್ತೆ ಸರ್ ಇದು.
ಹಾಂ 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 ಹಾಂ
ಪ್ರಿಂಟ್ ಬರುತ್ತೆ, ಅಂದರೆ ಪ್ರಿಂಟ್ ಬರುತ್ತೆ ಅಂದರೆ ಪ್ರಿಂಟ್ ಏನು ಹೋಗೋದಿಲ್ಲ ಸರ್ ಇದು.
ಓಕೆ.
ಇದು ನೋಡಿ,
ಹ್ಞೂ ಹಾಂ, ಚೆನ್ನಾಗಿದೆ ಚೆನ್ನಾಗಿದೆ ಮೇಡಮ್.
ಇದು ಇದು ನೋಡಿ ಸಿಲ್ಕಿ ಇದೆ ನೋಡಿ ಸರ್ ಇದು.
ಸಿಲ್ಕಿ. Wow, super madam.
Wash ಮಾಡಿದ್ರೆ ಕಲರ್ ಶೇಡ್ ಆಗಲ್ಲ, ಸಿಂಕ್ ಆಗಲ್ಲ, ಪ್ರಿಂಟ್ ಹೋಗೋದಿಲ್ಲ ಸರ್. ಜಾಸ್ತಿ ಜನಕ್ಕೆ ಡೌಟ್ ಇರುತ್ತೆ, ಇದೇನೋ ಪ್ರಿಂಟ್ ಇದೆ ಅಂದರೆ ಪ್ರಿಂಟ್ ಹೋಗುತ್ತೆ ಅಂತೇಳಿ.
ಹಾಂ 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 ಹ್ಞೂ ಹ್ಞೂ ಹ್ಞೂ
ಪ್ರಿಂಟ್ ಏನು ಹೋಗೋದಿಲ್ಲ ಸರ್ ಇದು. ಇದು ಎಸ್ ಎಮ್ ಎಸ್ ಇಂದ ಡಬಲ್ ಎಕ್ಸ್ ಎಲ್ ವರೆಗೂ ಸಿಗುತ್ತೆ ಸರ್ ಇದು.
ಓಕೆ
ಅಂದರೆ ಒಂದು ಸೈಜ್ ಎಕ್ಸ್ಟ್ರಾ ಸಿಗ್ತಾ ಇದೆ ಸರ್, ಎಸ್ ಬರ್ತಾ ಇದೆ ಇದರಲ್ಲಿ.
ಓಕೆ ಓಕೆ,
ಇದು ಪ್ರೈಸ್ ಬಂದು ಸಿಕ್ಸ್ ಹಂಡ್ರೆಡ್ ಇದೆ ಸರ್ ಇದು.
ಒಂದಾ?
ಒಂದು ಪ್ಯಾಂಟು pant top ಬಂದು ಸಿಕ್ಸ್ ಹಂಡ್ರೆಡ್ ಬರುತ್ತೆ ರೀ ಸರ್ ಇದು.
ಒಂದು set six hundred. Okay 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 ಓಕೆ.
ಇದರಲ್ಲಿ ಇಷ್ಟೊಂದು ಕಲರ್ಸ್ ಇದೆ ನೋಡಿ ಸರ್.
ಇದು ಸ್ವಲ್ಪ ಪ್ರೀಮಿಯಂ ಪಾರ್ಟಿ ವೇರ್ ಥರ ಇದೆ.
ಹಾಂ, ಪ್ರೀಮಿಯಂ ಪಾರ್ಟಿ ವೇರ್ ಥರ ಇದೆ ಸರ್. ಇಷ್ಟು ಸಿಕ್ಸ್ ಹಂಡ್ರೆಡ್ ಬರ್ತಾ ಇದೆ ಸರ್.
ಓಕೆ ಓಕೆ. ಹ್ಞೂ ಹ್ಞೂ
ಪ್ರಿಂಟ್ ಬರುತ್ತೆ, ವರ್ಕ್ ಬರುತ್ತೆ ಸರ್, ಎಂಬ್ರಾಯ್ಡಿಂಗ್ ವರ್ಕ್ ಬರುತ್ತೆ.
ಹ್ಞೂ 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 ಹ್ಞೂ
ಕಡಿಮೆ ಇದತ್ತೆ ಕ್ವಾಲಿಟಿ ನಂಗೆ ಕ್ವಾಲಿಟಿ ಚೆನ್ನಾಗಿದೆ ಸರ್. ಇದು ಪ್ರಿಂಟ್ ಹೋಗಲ್ಲ, ಕಲರ್ ಶೇಡ್ ಆಗಲ್ಲ, ಸಿಂಕ್ ಆಗೋದಿಲ್ಲ ಸರ್ ಇದು.
ಹ್ಞೂ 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 ಹ್ಞೂ
ಇಷ್ಟೊಂದು ಕಲರ್ಸ್ ಇದೆ.
ಹಾಂ, ಇದಂತೂ ಸೂಪರ್ ಕಲರ್ ಮೇಡಮ್, ಸೂಪರ್ ಆಗಿದೆ.
ಇದು ನೋಡಿ ಸರ್.
ಇಲ್ಲ, L R creation ಯಲಹಂಕದಲ್ಲಿ ಒಳ್ಳೆ ಕಲೆಕ್ಷನ್ಸ್ ಇರುತ್ತೆ, <laughs> ಒಳ್ಳೆ ಕಲೆಕ್ಷನ್ಸ್ ಇರುತ್ತೆ.
ಹಾಂ ಸರ್, ಗೊತ್ತಿದೆ ಸರ್ ಎಲ್ಲ ಕಸ್ಟಮರ್ಗೆ. ಹೌದು ಸರ್, ನಾವು ಹೇಳುವಂಥ ಮಾತೇ ಇಲ್ಲ ಸರ್.
ತೋರಿಸಿ.
ನೋಡಿ ಕಲರ್ಸ್ ನೋಡಿ ಸರ್,
ಓಕೆ, ಹಾಂ, ಸೂಪರ್. ವಾವ್,
ನೋಡಿ ಸರ್ ಇಷ್ಟೊಂದು ಕಲರ್ಸ್ ಇದೆ.
ಯಲಹಂಕದವರು ಮಾತ್ರ L R creation ಅಲ್ಲಿ ಹುಡುಕಿ ಹುಡುಕಿ ತರ್ತೀರಿ.
ಹೌದು ಹೌದು ಸರ್, ಖುಷಿ ಆಗ್ಬೇಕಲ್ಲ ಸರ್, ಕಸ್ಟಮರ್ ಖುಷಿ ಆದರೆ ನಮ್ಮ ಖುಷಿ ಅಲ್ವಾ ಸರ್.
ಅಂದ್ರೆ ಬೇರೆ ಬ್ರಾಂಚ್ಗಿಂತ ಇಲ್ಲಿ ಚೆನ್ನಾಗಿರುತ್ತೆ. ಅದೇ, ಹೌದು ಮೇಡಮ್, ಹೌದು.
ಇಷ್ಟೊಂದು.
Next item madam,
Next item ಬಂದು ಕಾರ್ಡ್ ಸೆಟ್ ಬರುತ್ತೆ ಸರ್.
card set.
ಹಾಂ, ಕಾರ್ಡ್ ಸೆಟ್ ಬರುತ್ತೆ.
ಹಾಂ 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 ಓ, ಇದು.
ಹಾಂ, ಕಾರ್ಡ್ ಸೆಟ್ ಇದೆ ನೋಡಿ ಸರ್ ಇದು.
ಹ್ಞೂ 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 ಹ್ಞೂ
ಇದು ಇದರಲ್ಲಿ ಕಲರ್ಸ್ ಕಲರ್ಸ್ ಇದೆ ಸರ್, ಡಿಸೈನ್ಸ್ ಇದೆ.
ಹ್ಞೂ
ನೆಕ್ಕು ತ್ರೀ ಟೈಪ್ ಇದೆ ಸರ್ ಇದು.
ಇದರಲ್ಲೇ.
ಇದರಲ್ಲೇ ತ್ರೀ ಟೈಪ್ ಇದೆ ಸರ್. ಈ ಥರ ನೆಕ್ ಒಂದು ಬರುತ್ತೆ ಸರ್.
ಓಕೆ ಓಕೆ ಓಕೆ
ತುಂಬ ಜನ ಒಂದೊಂದು ಥರ ನೆಕ್ ಇಷ್ಟಪಡ್ತಾರಲ್ವ ಸರ್, ಇದು ಈ ಥರ ನೆಕ್ ಇದೆ.
ಹ್ಞೂ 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 ಹ್ಞೂ
ಇದು ಪ್ಯಾಂಟ್ ಬರುತ್ತೆ ಸರ್. ಪ್ಯಾಂಟ್ ಲೆಂತ್ ತುಂಬ ಉದ್ದ ಇದೆ ನೋಡಿ.
ಓಕೆ,
ಇದು ಮೀಡಿಯಮ್ ಸೈಜ್ ಇದೆ ಸರ್. ಇದು ಮೀಡಿಯಮ್ ಇದೆ, ಇಷ್ಟೊಂದು ಉದ್ದ ಬಂದಿದೆ ನೋಡಿ sir.
ಇದಾ? Okay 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 okay
ಇದೊಂದು ನೆಕ್ ಬರುತ್ತೆ ನೋಡಿ ಸರ್. ಈ ಥರ V neck ಬರುತ್ತೆ, ವಿ ನೆಕ್ ಬರುತ್ತೆ.
okay super. V neck ಬರುತ್ತೆ.
ಇದು ಕಾಲರ್ ನೆಕ್ ಒಂದು ಬರುತ್ತೆ ಸರ್.
ಹ್ಞೂ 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 ಇದು ಎಷ್ಟು ಮೇಡಮ್ ಇವರೇ?
ಇದು ಫೈವ್ ಹಂಡ್ರೆಡ್ ಇದೆ ಸರ್. ಇದು ಫೈವ್ ಹಂಡ್ರೆಡ್.
ಇದು ಫೈವ್ ಹಂಡ್ರೆಡ್ಗೆ ಒಂದು ಸೆಟ್ಟು.
ಹಾಂ, one set pant, co-ord set sir ಇದು.
ಹ್ಞೂ ಓಕೆ,
ಇದು ಸೈಜ್ ಬಂದು ಎಮ್ ಇಂದ ತ್ರೀ ಎಕ್ಸ್ ಎಲ್ವರೆಗೂ ಸಿಗುತ್ತೆ ಸರ್.
ತ್ರೀ ಎಕ್ಸ್ ಎಲ್ವರೆಗೂ ಸಿಗುತ್ತೆ.
ಹಾಂ, ತ್ರೀ ಎಕ್ಸ್ ಎಲ್ವರೆಗೂ ಸಿಗುತ್ತೆ ಸರ್ ಇದು Five hundred ರುಪೀಸ್ಗೆ.
Okay, five hundred rupees. Super madam.
ಅಂದರೆ ಲೈಟ್ ಇಷ್ಟಪಡೋರಿಗೆ ಲೈಟ್ ಲೈಟ್ ಇದೆ, ಇದು ಕಲರ್ಸ್ ಇದೆ ಸರ್.
ಹಾಂ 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 ಹಾಂ
ಡಾರ್ಕ್ ಇಷ್ಟಪಡೋರಿಗೆ ಡಾರ್ಕ್ ಕಲರ್ಸ್ ಇದೆ.
ಓಕೆ
ಇದು ಕಾಲರ್ ನೆಕ್ ಇದೆ ನೋಡಿ ಸರ್. ಇದು ಅಂಬ್ರೆಲಾ ಬರುತ್ತೆ, ಅಂಬ್ರೆಲಾ ಟಾಪ್ ಬರುತ್ತೆ.
ಓಕೆ ಓಕೆ ಹ್ಞೂ
ಇದರಲ್ಲಿ ಇಷ್ಟೊಂದು ಕಲರ್ಸ್ ಇದೆ ನೋಡಿ.
ಓಕೆ, ಎಲ್ಲೋ ಸೂಪರ್ ಆಗಿದೆ.
ಎಲ್ಲೋ ಇದೆ ನೋಡಿ ಸರ್ ಇದು.
ಹ್ಞೂ
ಇಲ್ಲಿ ನೋಡಿ ಸರ್, ಇದು ಕಾಲರ್ ನೆಕ್ಕು, ಅಂಬ್ರೆಲಾ ಟಾಪ್ ಬರುತ್ತೆ ನೋಡಿ ಸರ್ ಇದು.
ಸೂಪ್ ಹ್ಞೂ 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 ಓಕೆ,
ಇವಾಗ ಟ್ರೆಂಡಿಂಗಲ್ಲಿ ಇರೋದಲ್ವಾ ಸರ್ ಇದು.
ಹೌದು.
ಎ ಲೈನ್ ಬರುತ್ತೆ ಸರ್ ಇದು, ಫುಲ್ಲು ಮುಂದೆ ಬಟನ್ಸ್ ಬರುತ್ತೆ.
ಹಾಂ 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 ಓಕೆ,
ಇಷ್ಟೊಂದು ಕಲರ್ಸ್ ಇದೆ. ಪಾಕೆಟ್ ಬರುತ್ತೆ ಸರ್ ಇದಕ್ಕೆ, ಪಾಕೆಟ್ ಇದೆ ಸರ್ ಇದು.
ಇದಕ್ಕೆ ಪಾಕೆಟ್ ಇದೆಯಾ? ಓಕೆ
ನೋಡಿ ಸರ್, ಇಷ್ಟೊಂದು ಪಾಕೆಟ್, ಮೊಬೈಲೇ ಹಿಡಿಬೋದು ಸರ್ ಇದರಲ್ಲಿ.
okay okay <laughs> super madam, super,
ಇಷ್ಟೊಂದು ಕಲರ್ಸ್ ಇದೆ ನೋಡಿ sir, ಇಷ್ಟು ಕಲರ್ಸ್ ಇದೆ ಸರ್.
ಸಕ್ಕತ್ತಾಗಿದೆ. Okay madam, super madam. ಈಗ ಏನಾರು ಆಫರ್ ಕೊಡ್ತೀರಾ ನಮ್ಮ ಕಾಲೇಜ್ ಹುಡುಗರಿಗೆ?
ಸರ್ ಫಸ್ಟ್ ಹೇಳ್ದಲ್ವ ಆಫರ್ ಅಂದರೆ ತ ಕಾಲೇಜ್ ಹುಡುಗರು ಪಾಪ ಬರ್ತಾರೆ ಸರ್, ಪಿ ಜಿಯಲ್ಲಿ ಇರ್ತಾರೆ, ಕಷ್ಟ ಇರುತ್ತೆ ಸರ್.
ಓಕೆ. ಹ್ಞೂ ಹ್ಞೂ
ಇವಾಗ ಅವರು ಬಂದು ನಮ್ಮ ಹತ್ರ ಥೌಸಂಡ್ ಪರ್ಚೇಸ್ ಮಾಡಬೇಕು ಸರ್. ಅಂದರೆ ಟಾಪ್ ಅಂತೆಲ್ಲ ಏನಾದರೂ ತೊಗೊಲಿ, ಕಾರ್ಡ್ ಸೆಟ್ ತೊಗೊಲಿ, ಅಂಬ್ರೆಲಾ ತೊಗೊಲಿ, ಟೂ ಪೀಸ್ ತೊಗೊಲಿ, ಏನೇ ತೊಗೊಲಿ, ಥೌಸಂಡ್ ತೊಗೊಂಡ್ರೆ ಲೆಗಿನ್ಸ್ ಇದೆ ಸರ್ ಇದು.
ಹ್ಞೂ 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 ಹ್ಞೂ
ಈ ಲೆಗಿನ್ಸ್ ಥೌಸಂಡ್ ರುಪೀಸ್ ಪರ್ಚೇಸ್ ಮಾಡಿದ್ರೆ ಈ ಲೆಗಿನ್ಸ್ ಫ್ರೀ ಇದೆ ಸರ್ ಅವ್ರಿಗೆ.
ಅವ್ರಿಗೆ ಅಂದರೆ
ಅವ್ರಿಗೆ I D card ತೋರಿಸ್ಬೇಕು ಸರ್, ನಾವು ಕಾಲೇಜ್ ಹುಡುಗಿಯರು ಅಂತೇಳಿ.
ಹಾಂ ಹಾಂ ಹಾಂ
ಅವರಿಗೆ ಒನ್ ಥೌಸಂಡ್ ಪರ್ಚೇಸ್ ಮಾಡಿದ್ರೆ ಈ ಲೆಗಿನ್ಸ್ ಫ್ರೀ ಇದೆ ಸರ್ ಇದು.
Super madam, super.